ಓಡಾಡ್ತಾ ಇದ್ದಾರೆ ನಾವ್ ಇವಾಗ ಮೊನ್ನೆ ನಮ್ಮ ಮಂಡ್ಯವ್ರ್ ಕದ್ರಿಗ್ ಹೋಗ್ ಬಂದ್ವಿ ಸೋಲ್ದಪ್ಪ ದೇವರಿಗೆ ಹೋಗ್ತೀವಿ ಆಮೇಲೆ ಸಿಕ್ಕಂದೂರ್ಗ್ ಹೋಗ್ತಿವಿ ಧರ್ಮಸ್ಥಳಕ್ ಹೋಗ್ತಿವಿ ಸ್ವಾಮಿ ನೀನು ಮಾಡಿದ ಪಾಪ ಕಳ್ಕಣಕ್ಕೆ ದೇವ್ರಿಗ್ ಹೋಗಿದ್ ತಕ್ಷಣ ನೀನ್ ಪಾಪ ಕಳ್ದೋಗುತ್ತಾ ಇಲ್ಲ ಸ್ವಾಮಿ ಹಾ ಇಲ್ಲ ಸ್ವಾಮಿ ಮತ್ತೆ ನಾನು ಕದ್ರಿಗ್ ಹೋಗ್ತೀನಿ ಸಿಗಂದೂರ್ಗ್ ಹೋಗ್ತೀನಿ ಅಂತ ಅಂದ್ರೆ ನೀನ್ ಮಾಡಿದ ಪಾಪ ಕಳ್ದೋಗುತ್ತೇನಪ್ಪ ಇಲ್ಲ ಸ್ವಾಮಿ ಮತ್ತೀಗ ನಾವು ದೇವಸ್ಥಾನಕ್ಕೆ ಹೋಗಿದ್ ತಕ್ಷಣ ಎಲ್ಲಾ ಒಳ್ಳೇದ್ ಆಗಂಗಿದ್ರೆ ಎಲ್ಲಾರು ದೇವಸ್ಥಾನಕ್ಕೆ ಹೋಗ್ತಿವಿ ಯಾರು ಕೆಲಸಕ್ಕೆ ಹೋಗ್ತಿರ್ಲಿಲ್ಲ ಓ ಏನ ನಾವು ಏನ ಪಾಪ ಕರ್ಮ ಅದು ಏನೇನೋ ಮಾಡಿದ್ರೆ ಹೋಗ್ಲಾಡಿಸಿ ನಮ್ ಮನೆ ನಮ್ ಮನೆ ಮಕ್ಳು ಸಂಸಾರ ಚೆನ್ನಾಗಿ ಇಡುದಂತ ಕೈ ಮುಗಿದ್ ಬರ್ತೀವಿ ಸ್ವಾಮಿ ಅವ್ರಿಗೆ ಮೂರ್ ಅಕ್ಷರ ಅಂದಲ್ಲ ಅವ್ರ ಹೆಸರೇನಪ್ಪ ಹೆಸರು ಗೊತ್ತಿಲ್ಲ ಸ್ವಾಮಿ ಏನ್ ಕೆಲಸ ಮಾಡ್ತಾರ ಅವರು ಅವರು ಅವ್ರಿಗೂ ತಲೆ ಹಿಡಿತಾರೆ ಹೋಗಿ ದುಡ್ಡು ಕಾಸು ಇಡೋರ್ನ ದುಡ್ಡು ಕಾಸು ಇಡೋರ್ನ ಕಲ್ಲು ಹಿಡಿತಾರೆ ಆಮೇಲೆ ದುಡ್ಡು ಕಾಸು ಕಂಡ್ರೆ ಅವ್ರನ್ನ ಮನೇನೆ ಗುಡಿಸಿ ಗುಂಡಾಂತರ ಮಾಡ್ತಾರೆ ಇವಾಗ ಹೇಳಿದ್ರಲ್ಲ ಹಂಗೆ ಹೌದಾ ಹೌದ್ ಸ್ವಾಮಿ ಏನ್ ಕೆಲಸ ಮಾಡ್ತಾರೆ ಅಂದ್ರೆ ಯಾವಾಗ್ಲೂ ನೀನು ಇದು ಕಲ್ಲು ಹಿಡಿಯೋದು ಅವ್ರ ಇವ್ರನ್ನ ಅಲ್ಲಪ್ಪ ಅವ್ರು ಏನು ಏನ್ ಕೆಲಸ ಮಾಡ್ತಾರಪ್ಪ ಏನ್ ಕೆಲಸ ಮಾಡ್ತಾರ ಗೊತ್ತಿಲ್ಲ ಸ್ವಾಮಿ ನಿಮಗ್ ಗೊತ್ತಾಗುತ್ತಲ್ಲ ನಮ್ಗೆ ಹೆಸರು ಗೊತ್ತಾಗುತ್ತಪ್ಪ ಈಗ ಹೇಳದ್ನಲ್ಲ ಮೂರ್ ಅಕ್ಷರ ಅವ್ರದ್ದು ಅಂತ ಏನೋ ಅದು ಗೊತ್ತಾಗಲ್ಲ ನಮಗೆ ನೀ ಹೇಳಿ ಹೌದಾ ಅದಕ್ಕೆ ನಿಮ್ ಮನೆಯಿಂದ ಹಿಂದ್ಗಡೆ ಇದ್ದಾರೆ ಅವ್ರು ಓ ಅವರು ನಿಮ್ಮ ಇರಲೇ ಬಾರದು ಜೀವನದಲ್ಲಿ ಅಂತ ಹೇಳಿಬಿಟಿ ಅವ್ರು ಮಾಡ್ತಾ ಇದ್ದಾರೆ ನಾವು ನೀ ಅವೆಲ್ಲ ಮಾತಾಡಬಾರ್ದಪ್ಪ ನಸಿಂ ರಾಗಿ ಹ್ಂ ಅದೆಲ್ಲ ಸರಿ ಮಾಡಿದೀನಿ ನಾನು ಆ ಏನ್ ಮಾಡಿದೀರ ನಾನು ಪೂಜೆ ಮಾಡಿದೀನಿ ಕೋರಿಯರ್ ಬರುತ್ತೆ ಹಣ ನಿಮ್ ನಿಮ್ಮ ಒಂದು ಬರುತ್ತೆ ಅದು ಕಟ್ಕೋ ಮನೆ ಕಟ್ಟಿಸ್ತಾ ಇದೆಯಲ್ಲ ಅಕ್ಷತೆ ಕಾಳುಗಳನ್ನ ಕಳಿಸ್ಕೊಟ್ಟಿದೀನಿ ಅದು ಕೋರಿಯರ್ ಬರುತ್ತಪ್ಪ ಅಲ್ಲಿ ಚಿಕ್ಕ ಅಲ್ಲಿ ಬರುತ್ತೆ ಅದ ಅಕ್ಷತೆ ಕಾಳು ಒಂದು ಮನೆಯಲ್ಲಿ ಬಾಕ್ ಕಟ್ಟಕ್ಕೆ ಒಂದು ತಾಯಿ ಇದು ಮಾಡ್ಕೊಟ್ಟಿದ್ದೀನಿ ಅದನ್ನ ಮನೆಲ್ ಕಟ್ಟಕೋ ಆಮೇಲೆ ಅಕ್ಷತೆ ಕಾಳು ಈ ಮನೆ ಸುತ್ತ ಮುತ್ತ ಹೊಸ ಮನೆಗೆ ಹಳೆ ಮನೆಗೆಲ್ಲಾ ಹಾಕೋ ನಿಂಗೆ ಶತ್ರುಗಳೆಲ್ಲಾ ದೂರ ಆಗ್ತಾರೆ ಇದು ಅಕ್ಷತೆ ಕಾಳು ಹಳೆ ಕೇಳೋದಿಲ್ಲ ಹಣೆಗ್ ಏನ್ ಈಗ ಮನೆಗೆಲ್ಲಾ ಹಾಕಪ್ಪಾ ಹೊಸಾ ಮನೆ ಕಟ್ಟುತ್ತಿದೆಯಲ್ಲಾ ಆಹ ಅಲ್ಲಾ ಹಾಕೋ ಹಳೆ ಮನೆಗೂ ಹಾಕೋ ಎಲ್ಲಾ ಒಳ್ಳೇದಾಗುತ್ತೆ ಹಳೆ ಕೇಳದ್ ಅಕ್ಷತೆ ನಮ್ಮ ಹಳೆಗೆ ಇಲ್ಲ ಆತರ ಅಕ್ಷತೆ ಏನ್ ಕ ಇಕ್ಕಂತಿ ಅವೆಲ್ಲಾ ಯಾರ್ ಹೇಳ್ಕೊಟ್ಟಿದ್ ನಿಂಗೆ ಇಲ್ಲಾ ನಾನ್ ಮದ್ವೆ party ಗ್ ಹೋದ್ರೆ ಮೊದ್ಲು ಕುಂಕುಮ ಇಕ್ ಆಮೇಲೆ ಅಕ್ಷತೆ ಇಕ್ತಿನಲ್ಲ ನೀನ್ ಹೆಂಗ್ಸ ತೋಟದಲ್ಲಿ ಅಲ್ವಾ ನಮ್ದು ಮನೆ ಹ ಅಲ್ಲಿ ನಮ್ದು ಶೃಂಗೇರಿಯಲ್ಲಿ ನೋಡಿಲ್ವಾ ನೀವು ಶೃಂಗೇರಿ ಶಾರದಾಂಬ ಶೃಂಗೇರಿ ಹ ಶೃಂಗೇರಿ ಶಾರದಾಂಬ ಕಲ್ಲಿನ ದೇವಸ್ಥಾನ ಎಲ್ಲಾ ನೋಡಿದ್ವಿ ಸರ್ ಇದು ಆಮೇಲೆ ನೀರು ಮೀನು ಹಾ ನೀವ್ ಬನ್ನಿ ಇಲ್ಲಿ ಬಂದ್ರೆ ನನ್ನ ಡೈರೆಕ್ಟ್ ಆಗಿ ಕಾಣ್ಬೋದು ಯಾವತ್ತಾನ ಬಂದಾಗ ಅದೇ ಹೊಳೆ ಯಾವಾಗ ಹಾಸಿ ಏನೋ ಅದೆಂತದು ನೀರ್ ಅಡೆಗರಿತ ಮ್ಯಾಗಡೆಗಾಸಿ ಹೋಗಿ ಕುದುರೆ ಎಲ್ಲಾ ಐತ ಕಾಡ್ ನೋಡಕ್ ಐತಲ್ಲ ಮನೆ ಅದೇ ಸ್ವಾಮಿ ಹ್ಮ್ ನೋಡಪ್ಪ ಅದೇ ಮನೆ ನಮ್ದು ಮಧ್ಯದಾಗ ಒಳ್ಳೆ ರೀತಿ ಐತಿ ಮ್ಯಾಗಡೆ ಮೆಟ್ಲು ಟೈಪ್ ಕುದುರೆ ಎಲ್ಲಾ ಸ್ವಾಮಿ ನಾವ್ ಹೋದಾಗ ಕುದುರೆ ಒಂದು ಹ್ಮ್ ಅಲ್ಲಿರ್ಲಿ ಈಗ ಈಗ ನಮ್ಗೆ ಮರ್ತೋಗ್ಬಿಡ್ತೇನೆ ನಮ್ಗೆ ಭಕ್ತಾದಿಗಳು ಬೇರೆ ಬೇರೆ ಇದ್ರೆ ಜಾಸ್ತಿ ಅವರಿಗೆಲ್ಲ ಫೋನ್ ಮಾಡಿ ಹೇಳ್ಬೇಕು ನಾನು ಈಗ ಅವರು ನಿನ್ಗೆ ಯಾರು ಅಂತ ಗೊತ್ತಾಯ್ತ ತೊಂದರೆ ಕೊಡ್ತಿರೋರು ಸ್ವಲ್ಪ ಸ್ವಲ್ಪ ಗೌರ್ಮೆಂಟ್ ಕೆಲಸ ಅವರ

ಅವ್ರು ಮಾಸ್ಟರ್ ಕೆಲಸದಾಗ ಅವ್ರು ಇವ್ರು ಆಂಜಿನಪ್ಪ ಅಂತ ಇಲ್ಲ ಆಂಜಿನಪ್ಪ ನಾಲ್ಕ ಅಕ್ಷರ ಕಣಪ್ಪ ಆ ಆಂಜಿನಪ್ಪ ನಾಲ್ಕ ಅಕ್ಷರ ಅಲ್ವಾ ಆ ಇ ನಾ ಓ ನಾಲ್ಕ್ ಅಕ್ಷರ ನಾನ್ ಹೇಳ್ತಿರೋದು ಮೂರ ಅಕ್ಷರ ಪಾಯ ಇಂದ ಬರುತ್ತೆ ನೋಡು ಪಾಯ ಇಂದ ಬರುತ್ತೆ ಪಾ ಹ್ಮ್ ಪಾಯಿಸಣ ಎ ಕರೆಕ್ಟಾಗಿ ಹೇಳ್ ನೋಡ ಹೇಳಪ್ಪ ನಮ್ಗೇನ್ ಗೊತ್ತು ನಾವ್ ಅದು ನಮ್ಮ ನಮ್ ತಾಯಿ ಇಲ್ಲಿ ಏನ್ ತೋರಿಸ್ತಾಳ ನಮ್ಗೆ ನುಡಿತಾಳೋ ಆ ಅದು ನಾನು ನಿಮಗೆ ಹೇಳ್ತೀನಿ ನೋಡ್ ಮೂರು ಅಕ್ಷರ ಪಾಯಿ ಇಂದ ಬರುತ್ತೆ ಅವ್ರ ಅಕ್ಷರ ಆ ಯಾರು ಅಂತ ಜಲ್ದಿ ಹೇಳು ನೋಡ ಅಂತ ಇದೆ ಹೇಳ್ತೀನಿ ಏನ್ ಅವರು ಸ್ವಲ್ಪ ಬೇರೆ ಕೆಲಸ ಅಲ್ಲಿ ಮಾಡ್ತಾರೆ ನೋಡಪ್ಪ ರಾಜಕೀಯವಾಗಿ ಎಲ್ಲ ಓಡಾಡ್ತಾರೆ ಹ್ ಆಮೇಲೆ ಅವರು ಕೋರ್ಟ್ ಹತ್ರ ಏನೋ ಇರ್ತಾರೆ ಅನ್ಸುತ್ತವ್ರು ಆ ತಲೆ ಯಾರು ಆ ರಾಯರು ಅಂತ ಏನ್ ಹೆಸರು ಅವರದು ಏನೋ ಹೆಸರು ಗೊತ್ತಿಲ್ಲ ಅದು ಮತ್ತೀಗ್ ಆ ತರ ಕೆಟ್ಟ ಮಾತೆಲ್ಲ ಮಾತಾಡ್ತಿಲ್ಲಪ್ಪ ಓ ಅಲ್ಲ ಕೆಟ್ಟ ಮಾತೆಲ್ಲಾ ಮಾತಾಡಬಾರ್ದು ಗುರುಗಳತ್ರ ಮಾತಾಡ್ಬೇಕಾರೆ ಆಯ್ತಾಯ್ತಾ ಶಾಂತಂ ಪಾಪಂ ಶಾಂತಂ ಪಾಪಂ ಶಾಂತಂ ಪಾಪಂ ಅಲ್ಲಾ ಅವ್ರು ನಿಮ್ಗೆ ಅವರ ಮೂರ ಅಕ್ಷರ ಅವ್ರಲ್ಲಾ ಅವರು ನಿಮ್ಗೆ ಆರ್ಥಿಕವಾಗಿ ಪ್ರಬಲವಾಗಿ ನಿಮ್ನ ತುಳಿಬೇಕು ನಿಮ್ ಮುಂದೆ ಬರಬಾರ್ದು ವ್ಯಂಗನ ಮಾಡಿ ನಿಮ್ನ ಸರ್ವ ಪಡಿಸ್ಬೇಕು ಅಂತ ಹೇಳಿ ಆಡ್ಬೇಕು ನೀನ ನಾಶ ಪಡಸ್ಬೇಕು ಅಂತ ಕಾಯ್ತಾ ಇದಾರಲ್ಲಪ್ಪ ಅವ್ರಿಗೂ ಮೂರ ಅಕ್ಷರ ಗವರ್ಮೆಂಟ್ ಕೆಲಸ ಗೌರ್ಮೆಂಟ್ ಕೆಲಸ ಆಗಿದಾರ ಗೌರ್ಮೆಂಟ್ ಸಂಬಂಧಪಟ್ಟ ಪಟ್ಟ ಇಲಾಖೆಯಲ್ಲಿ ಇದಾರ ಅವ್ರು ನಿಮ್ ಮನೆ ನಿಮ್ಮ ಮನೆ ಹತ್ರನೆ ಇರೋದ್ ಅವ್ರ ಮನೆ ಸ್ವಲ್ಪ ದೂರದಲ್ಲಿ ನಿಮ್ಮ ಊರಲ್ಲೇನೆ ಏನ್ ನಾಯಿ ಗೀ ಕಟ್ಟಿ ಹಾಕಿದ್ರ ಏನ್ ಎಲ್ಲಿ ಅಲ್ಲಿ ತೋರ್ ಕೇಳ್ತಿರ್ತೀ ಹುನಪ್ಪಾ ಇಲ್ಲಿ ತೋಟದಲ್ಲಿ ಅಲ್ವಾ ನಮ್ದು ಮನೆ ಅಲ್ಲಿ ನಮ್ದು ಶೃಂಗೇರಿಯಲ್ಲಿ ನೋಡಿಲ್ವಾ ನೀವು ಶೃಂಗೇರಿ ಶಾರದಾಂಬಾ ಶೃಂಗೇರಿ ಶೃಂಗೇರಿ ಶಾರದಾಂಬಾ ಕಲ್ಲಿನ ದೇವಸ್ಥಾನ ಎಲ್ಲ ನೋಡಿದ್ರಿ ಸ್ವಾಮಿ ನೀರು ಮೀನು ಬನ್ನಿ ಇಲ್ಲಿ ಬಂದ್ರೆ ಡೈರೆಕ್ಟ್ ಆಗಿ ಯಾವತ್ತನ ಬಂದಾಗ ಅದೇ ಹೊಳೆ ನೀರು ಹಡಗ ಗಾಸಿ ಹೋಗಿ ಕುದುರೆ ಕಾಡಿನೊಳಗ ಮನೆ ಅದೇ ಸ್ವಾಮಿ ನೋಡಪ್ಪ ಅದೇ ಮನೆ ನಮ್ದು ಅವ್ರ ಮಧ್ಯದಾಗ ಒಳ್ಳೆ ರೀತಿ ಐತಿ ಮ್ಯಾಗ ಮೆಟ್ಟಿಲು ಟೈಪ್ ಕುದ್ರೆ ಎಲ್ಲಾ ಓಡಾಡ್ತಿದ್ರು ಹೋದಾಗ ಕುದುರೆ ಒಂದು ಆ ಅಲ್ಲಿರ್ಲಿ ಈಗ ಹಾ ಈಗ ನಮ್ಗೆ ಮರ್ತ ಹೋಗ್ಬಿಡುತ್ತೆ ನಮ್ಗ್ ಭಕ್ತಾದಿಗಳು ಬೇರೆ ಬೇರೆ ಇದ್ದಾರೆ ಜಾಸ್ತಿ ಅವ್ರಿಗೆಲ್ಲ ಫೋನ್ ಮಾಡಿ ಹೇಳ್ಬೇಕು ನಾನು ಓಹ್ ಈಗ ಅವರು ನಿಮ್ಗೆ ಯಾರು ಅಂತ ಗೊತ್ತಾಯ್ತಾ ತೊಂದ್ರೆ ಕೊಡ್ತಿರೋರು ಸ್ವಲ್ಪ ಸ್ವಲ್ಪ ಗೌರ್ಮೆಂಟ್ ಕೆಲಸ ಅವ್ರು ಗೌರ್ಮೆಂಟ್ ಗೆ ಸಂಬಂಧಪಟ್ಟ ಇಲಾಖೆಯಲ್ಲಿ ಅವರು ಕೆಲಸ ಮಾಡ್ತಾರೆ ಮೂರಕ್ಷರ ಅವ್ರಿಗೆ ಮೂರು ಅಕ್ಷರ ಹ ನಿಮ್ ಮನೆಯಿಂದ ನಿಮ್ ಮನೆಯಿಂದ ಹಿಂಬಾಹುಕಿದ್ದಾರೆ ಅವರು ತಾಯಿನಾಕೆ ಸ್ವಾಮಿಯನ ಮುಖ ಮಾಡೋದ್ರೆ ಬಂದ್ರನೇ ಮಾಡಿ ಫೋನ್ ಕಟ್ ಮಾಡೋಂತ ತಿರ್ಗಾ ಮಾಡಲ್ಲ ಅಂತ ಹೇಳ್ತಾ ಇಲ್ವಾ ನಿಮಗೆ ಎರಡು ನಿಮಿಷ ಕ್ಲೀನ್ ಆಗಿ ಮಾತಾಡಕ್ಕೆ ಏನಾಗುತ್ತೆ ಈಚೆ ಬಂದುಬಿಟ್ಟು ಮಾತಾಡೋ ರೆಕಾರ್ಡ್ ಮಾಡೋ ನನಗೆ ಬಂದು ಫೋನ್ ತಗೊಂಡು ಅಕ್ಕ ಬೇಜಾರ್ ಮಾಡ್ಕೊಂಡ್ರೆ ಹಲೋ ಓ ಇನ್ನೊಂದು ಬಾಡಿಸ್ ಅದು ಜಾಯ್ನ್ ಆಗ್ತಿವ ಹಲೋ ಮಾತಾಡಪ್ಪ ಏನಾಯ್ತು ಏನಿಲ್ಲ ಇಲ್ಲ ಬೆಳಗ್ಗೆ ಮಾಡಿ ಎಂಟುವರೆ ಬರಕಲ್ಲ ಬೆಳಗ್ಗೆ ಅಷ್ಟೊತ್ತಿಗೆ ಮಾಡಿ ಗೊತ್ತೀನಲ್ಲ ಮಾಮೂಲಿ ಟೈಮ್ ಒಂಬತ್ತು ಒಂಬತ್ತುವರೆ ಹಂಗೆ ಬಂದು ಮಾತಾಡ್ಕೊಂಡು ಬರ್ತೀನಿ ಎಲ್ಲಿ ಬರ್ತೀನಿ ನಂಗೆ ಮಂಗ್ಳೂರ್ ಬರ್ತೀರಾ ಹ್ಞೂ ಆಯ್ತು ಸರ್

అంతే సార్ ఇవగా బట్టె పట్టె ఏం